ಎಲ್ರಿಗೂ ನಮಸ್ಕಾರ. ಸುಬ್ಬ ಸುಬ್ಬಿ ಯೂಟ್ಯೂಬ್ ಚಾನಲ್ಗೆ welcome. ಪ್ರತಿದಿನ ಕಾಫಿ, ಟೀ, ಬಿಸ್ಕೆಟ್ಸ್ ಎಲ್ಲ ಸಂಜೆ ಹೊತ್ತು ಕೊಡ್ತಿದ್ದೋ. ಇವತ್ತೇನಾದರೂ ಸ್ಪೆಷಲ್ ಕೊಡೋಣ ಅಂತ ಅನ್ಕೊಂಡು ಹಾಗೆ ನೋಡಿ, ಫಾಂಟಾ, ಚುರ್ಮುರಿ. ಮನೇಲಿ ಮಾತ್ರ ಫಾಂಟಾ ಚುರ್ಮುರಿ ಎಲ್ಲ ತಿನ್ನೋದಲ್ಲ, ಆಶ್ರಮದಲ್ಲೂ ಕೊಡ್ತೀವಿ. ನಮ್ಮ ಜನಸ್ನೇಹಿದಲ್ಲೂ ನಾವು ಅವಾಗವಾಗ ಈ ಥರದ್ದೆಲ್ಲ ಸ್ಪೆಷಲ್ ಆಗಿ ಮಾಡ್ಕೊಡ್ತಿರ್ತೀವಿ. ಯಾಕೆ ಅಂದರೆ ಅವ್ರಿಗೆ ಇದು ashrama ಅಂತ ಫೀಲ್ ಬರಬಾರ್ದು, ಮನೆ ಅಂತ ಫೀಲ್ ಬರಬೇಕಲ್ವಾ. ಸೊ ಅದಕ್ಕೋಸ್ಕರ ನಾವು ಅವ್ರು ಏನು ಕೇಳ್ತಾರೋ ಅದನ್ನ ಮಾಡಿ ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ. ನಮ್ದು ಏನ್ ಅನ್ಸುತ್ತೆ ಅಣ್ಣ ನಮ್ಮ ಆಶ್ರಮದ ಬಗ್ಗೆ ಒಂದೆರಡು ಮಾತು ಹೇಳಿ.
ಏನಿಲ್ಲ, ನಮ್ಮಂಗೆ ಅಲ್ವಾ ಎಲ್ಲರೂ, ಎಲ್ಲ ಇಲ್ಲಿ ಒಂದೇ ಕುಟುಂಬ ಅಂತೇಳಿ ನಾವು ಎಲ್ಲ ಇಲ್ಲಿ ಮಾಡಿ ಕೊಡ್ತೀವಿ ಅಷ್ಟೇ.
ಮನೇಲಾದ್ರೆ ಮಾತ್ರ ನಾವು ಮಾತ್ರ ಚುರ್ಮುರಿ ತಿನ್ಬೇಕು,
ಮನೇಲಿ ನಾವು ಎಲ್ಲರೂ ತಿನ್ಬೇಕು.
ಇಲ್ಲಿ ಆಶ್ರಮದಲ್ಲೂ ನಾವೆಲ್ಲರೂ ಒಂದೇ ಕುಟುಂಬ ಆಗೋದ್ರಿಂದ ಎಲ್ಲರೂ ಚುರ್ಮುರಿ ತಿನ್ಬೇಕು ಅಂತ ಒಂದು ಆಸೆಯಿಂದ ಮಾಡ್ತಿದ್ದಾರೆ. Thank you. ಬನ್ನಿ, ಚುರ್ಮುರಿನೆಲ್ಲ ಯಾವ ತರ ತಿಂತಾರೆ, ಫಾಂಟ ಎಲ್ಲ ಯಾವ ತರ ಕೊಡ್ತೀವಿ ನೋಡಿ, ನಿಮ್ಗೆ ಪೂರ್ತಿ ವಿಡಿಯೋ ತೋರಿಸ್ತೀನಿ. ಭಟ್ರಂಕಲ್ದೇನು ಹೇಳಿಲ್ಲ, ಚಾಕು ಎತ್ಕೊಂಡು ಕಟ್ ಮಾಡಿ ಕಟ್ ಮಾಡಿ ಬಿಸಾಕ್ತಿರ್ತಾರೆ ಯಾವಾಗ್ಲೂ. ಚಾಕು ಎತ್ಕೊಂಡು ನೋಡಿ ಚುರ್ಮುರಿ ಅಂದ್ರೆ ಯಾವ ತರ ಇರುತ್ತೆ ಅಂತ.
ಏನು ಮಾತಾಡಂಗಿಲ್ವೇ?
ನನ್ಗೆ ಬಾಯಲ್ಲಿ ನೀರ್ ಬರ್ತಾ ಇದೆ.
ರೆಡಿ ಮಾಡ್ತಾರೆ ಮಂಜಮ್ಮ ಅವರು ಸಂಜೆ ಸ್ನ್ಯಾಕ್ಸ್ಗೆ. ಮಾಡಿ ಮಂಜಮ್ಮ ಅವರೇ, ಏನೇನು ಹಾಕಿದ್ದೀರಾ ಫಸ್ಟ್ ಹೇಳಿ.
ಏನೇನೋ ಹೇಳ್ಬೇಡ ಸುಮ್ಮನೆ. ಏನ್ ಹಾಕ್ತಾರೆ ಚುರ್ಮುರಿಗೆ? ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಮಸಾಲ ಏನಿಲ್ಲ, ಮಿಕ್ಸರು ಮತ್ತೆ ಕಡಲೆಪುರಿ.
ಮಿಕ್ಸರ್ ಸ್ವಲ್ಪ ಎಣ್ಣೆ ಹಾಕಿ. ಹಾಂ,
ಸ್ಪೂನ್ ಕೊಟ್ಬಿಡಿ.
ಸ್ವಲ್ಪ.
ಮಸ್ತು ಚುರ್ಮುರಿ, ಯಾರಿಗುಂಟು ಯಾರಿಗಿಲ್ಲ. ಜನಸ್ನೇಹಿ ಆಶ್ರಮಕ್ಕೆ ಬರೋರಿಗೆಲ್ಲ ಚುರ್ಮುರಿ.
ಪುಣ್ಯ ಮಾಡವ್ರೆ,
ಏನ್ ಆಂಟಿ ಪುಣ್ಯ ಮಾಡಿದ್ದೀರಾ?
ಪುಣ್ಯ ಮಾಡಿದಾರೆ ಇದೆಲ್ಲ ತಿನ್ಬೇಕು.
ನೋಡಿ ಚುರ್ಮುರಿನೆಲ್ಲ ಹಿಂಗೆ ಕಲ್ಸೋದು.
ದೊಡ್ಡ ಪತ್ರಿಕೆ.
ಕಲರ್ ಕಾಫಿ ಇವತ್ತು ಕಮ್ಮಿ ಬಂದಿದೆ ಅಂತೆ. ನಿಂಗೆ
ನಮ್ಗೆ ಜ್ಯೂಸ್ ಕೊಡ್ತಾರೆ.
ಇನ್ನೊಂದು ರೆಡಿ ಆಗ. ತಾತ ಕಡಲೆಪುರಿ ಬೇಡವಾ? ಯಾಕೆ ಮೆತ್ತಗೈತ? ಅಲ್ಲ ಚುರ್ಮುರಿ ಇದು ಏನಂತೀರಾ?
ಆಳಂತೀವಿ ಕಡೆ ಆಳಂತೀವಿ.
ಇವ್ರ ಕಡೆ ಅಂತಾರಂತ ಅದನ್ನ.
ಮಂಡಕ್ಕಿ.
ನಮ್ಮ ಕಡೆ ಚೋಚೋ ಮಂಡಕ್ಕಿ ಹಾಕ, ಚೋಚೋ ಮಂಡಕ್ಕಿ.
ಮಂಡಕ್ಕಿ.
ಇವ್ರ ಕಡೆ ಚೋಚೋ ಮಂಡಕ್ಕಿ ಅಂತಾರೆ ನೋಡಿ, ಒಂದೊಂದ್ ತರಕ್ ಒಂದೊಂದ್ ತರ ಹೆಸರು.
ನಾವು ಮಂಡಕ್ಕಿನೇ ಅನ್ನ. ಮೈಸೂರವರು ಕಡಲೆಪುರಿ ಅಂತಾರೆ, ಇವರು ಚುರ್ಮುರಿ ಅಂತಾರೆ
ನರಸಿಂಹಣ್ಣ, ಏನಿದು? ಮಂಡಾಳು ನೋಡಿ, ಇವ್ರವ್ರ ಹೆಸರು ಕೊಟ್ರು ಮಂಡಾಳು. ಕಡಲೆಪುರಿಗೆ ಒಂದೊಂದ್ ತರ ಒಂದೊಂದ್ ತರ ಹೆಸರು. ಮಂಜು, ಏನ್ ತಿಂತಿರೋದು? ಕಡಲೆಪುರಿ. ಇವ್ರ ಕಡೆ ಕಡಲೆಪುರಿ. ಹಾ, ಅಂಕಲ್ ಕಡೆ ಮಂಡಕ್ಕಿ.
ಅಂತ.
ತಾತ, ನಿಮ್ ಕಡೆ ಏನಂತಾರೆ ಇದನ್ನ ಕಡಲೆಪುರಿನ?
ಇದು ತಿರುಮುರಿ ಅಂತಾರೆ.
ಚುರ್ಮುರಿ. ಓ, ನಮ್ kannada ಚುರ್ಮುರಿ ಅಂತಾರ ಅಂತ ಇವ್ರು.
ಚೆನ್ಮುರಿ ಅಂತಾರೆ.
ಚುರ್ಮುರಿ ಅಂತಾರ ತಾತ.
ಚೆನ್ಮುರಿ.
ಹಾ,
ಸಾಕು ಸಾಕು. ಹಾಂ, ಹೊಡೆ ಹೊಡೆ ಹೊಡೆ.
ಒಳ್ಳೆ ಒಳ್ಳೆ ಒಳ್ಳೆ. ಅಜಯ್ ಕ್ಯಾ ಹಾ ಏನೋ ಬೈತಾವ ಹಿಂದಿಲ್, ನಂಗೆ ಅರ್ಥ ಆಗಿಲ್ಲ.
ಸೂಪರ್ ಆಗಿದೆ, ಕರೆಕ್ಟ್ ಆಗಿದೆ.
ಉಪ್ಪು ಖಾರ ಎಲ್ಲ
ಏನು ಜಾಸ್ತಿ ಇಲ್ಲ, ಏನು ಕಮ್ಮಿ ಇಲ್ಲ.
ಜನಸ್ನೇಹಿ ಆಶ್ರಮದಲ್ಲಿ ಏನೇನೆಲ್ಲ ಕೊಡ್ತಾರೆ?
3 ಟೈಮ್ ಊಟ ಕೊಡ್ತಾರೆ, 2 ಟೈಮ್ ಕಾಫಿ ಇತ್ತು. ಇವತ್ತು ಪಾರ್ಟಿ ಜ್ಯೂಸ್ ಕೊಡ್ತಿದ್ದಾರೆ. ತುಂಬಾ ಖುಷಿ ಆಗ್ತೈತೆ. ನೀವು ಕುಡಿದ್ರಾ?
ಜ್ಯೂಸ್ ನಾನಿವಾಗ ಕುಡಿತಾ ಇದ್ದೀನಿ.
ಕುಡಿ ಮಂಡಕ್ಕಿ ನೀವು ಮಾಡಿ ಮಂಡಕ್ಕಿ ನಿಮ್ಗೆಲ್ಲ ಅದಕ್ಕೆ ಇದ್ಯಾ?
ಆಯ್ತಾಯ್ತು, ಒಳಗಡೆ ಇದೆ, ಕುಡಿಬೇಕು.
ಆಗತ್ತಲ್ವಾ?
ಮಂಡಕ್ಕಿನ ಹೇಗ್ ತಿನ್ನೋದು ತಾತ ಹೇಳ್ಕೊಡ್ತಾರೆ. ಹೆಂಗೆ ತಾತ ಹೇಳಿ?
ಏನಿಲ್ಲ ನೋಡಿ, ಈಗ ಮಂಡಕ್ಕಿ ಇದು ಅಲ್ಲಿ ಅರಿಯಲ್ಲ, ಅಲ್ಲಿಲ್ಲ ಬೋರ್ಡ್ಗೆ ಇದು ಅರಿಯಲ್ಲ, ಗಟ್ಟಿ ಐತೆ.
ಹೌದು, ಓಕೆ, ಹೌದು.
ಇದು ಗಟ್ಟಿ ಇರೋದ್ರಿಂದ ಇದಕ್ಕೆ ಏನ್ ಮಾಡೋದು, ಇದಕ್ಕೊಂದ್ ಸ್ವಲ್ಪ ಜ್ಯೂಸ್ ಹಾಕೊಂಡ್ಬಿಟ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ನೋಡಿ ಈ ತರ ಆಗುತ್ತೆ.
ಹ್ಮ್,
ಆಗ ಅಲ್ಲಿ ಅರಿಯುತ್ತೆ.
ಮೃಷ್ಟ ಅನ್ನ ಮಂಡಕ್ಕಿ.
ತಿನ್ನ ಆಸೆನೂ ಕಳೀತು.
ಹ್ಮ್.
ಇದನ್ನ ಯಾರಿಗೋ ಬೇರೆ ಕೊಡುದು ಇಲ್ಲ ಬೇಡ ಅನ್ನೋದ್ರ ಬದಲಿಗೆ ಉಪಯೋಗ ಮಾಡಿಕೊಳ್ಳೋ ರೀತಿನ ನಮಗೆ ನಾವು ತಿಳ್ಕೊಬೇಕಾಗುತ್ತೆ.